ಇವರ ಮಾತು ಅಂದರೆ ಬಹಳ ಇಷ್ಟ. ಇವರು ಮಾತಿನಿಂದಲೇ ಉತ್ತರ ಕರ್ನಾಟಕದ ಮನೆ ಮಗಳೆಂದು ಹೆಸರು ಪಡೆದಿದ್ದಾರೆ. ಸರಿಗಮಪ ಖ್ಯಾತಿಯ ಆಂಕರ್ ಆಗಿರುವಂಥ ಅನುಶ್ರೀ ಮ್ಯಾಮ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡೋಣ. ಮೊದಲೇದಾಗಿ Ranna Vaibhavಕ್ಕೆ ನೀವು ಆಗಮಿಸಿದ್ದೀರಿ. ನಿನ್ನೆ ಕೂಡ ಸಾಕಷ್ಟು ಜನಸಂಖ್ಯೆ ಕೂಡ ನೋಡಿದ್ದೀರಿ. ಹೇಗೆ ಅನಿಸ್ತು ಮ್ಯಾಮ್ ಮುಧೋಳ ಬಗ್ಗೆ?
ಮುಧೋಳ್ ನನಗೇನು ಹೊಸದಲ್ಲ. ಇದು ನಾನು ನೆನ್ನೆ ವೇದಿಕೆಯಲ್ಲಿ ಕೂಡ ಹೇಳಿದ್ದೆ, Ranna Vaibhava ವೇದಿಕೆಯಲ್ಲಿ. ಪ್ರತಿ ಬಾರಿ ಬಂದಾಗ ನಮ್ಮ ತವರು ಮನೆಗೆ ಬಂದಂಗೆ ಆಗುತ್ತೆ. ಯಾಕಂದರೆ ಮಗಳು ತನ್ನ ತವರು ಮನೆಗೆ ಬಂದಾಗ ಹೇಗೆ ಮಡ್ಲು ತುಂಬಿಸಿ ಕಳಿಸ್ತಾರೆ, ಅದೇ ರೀತಿ ಅಷ್ಟೇ ಪ್ರೀತಿಯಿಂದ ಆ ಸಂಪ್ರದಾಯದಲ್ಲಿ ಪ್ರತಿ ಬಾರಿ ಬಂದಾಗಲೂ ಮಾಡ್ತಾರೆ. ಇದಕ್ಕೆ ಕಾರಣ ಅರಳಿಕಟ್ಟೆ ಸರ್ ಹಾಗೂ ಅವರ ಕುಟುಂಬದವರು. ನನಗೆ ನೆನಪಿರೋ ಪ್ರಕಾರ ನಿಮ್ಮ ಮನೇಲಿ ನಾವು ಬಂದು ಊಟನೂ ಮಾಡಿದ್ವಿ ಸರ್ ನಾವು ಒಂದ್ಸಲಿ, ನನಗದು ನೆನಪಿದೆ, ಜೋಳದ ರೊಟ್ಟಿ ಎಲ್ಲ. ಅವ್ರು ಅವತ್ತಿನಿಂದ ಇವತ್ತುವರೆಗೂ ಕೂಡ ಅವರು ಅವರ ಕುಟುಂಬದವರು ಬಹಳ ಅಭಿಮಾನ ಪ್ರೀತಿಯಿಂದ ನಮ್ಮನ್ನು ಆದರದಿಂದ ಸ್ವಾಗತಿಸ್ತಾರೆ. Ranna Vaibhava ಬಹಳ ವೈಭವದಿಂದ ನಡೆಯೋದಕ್ಕೆ I think ಮುಖ್ಯ ಕಾರಣ ಒಂದು ದೊಡ್ಡ ಅಭಿನಂದನೆಗಳು ನಾವು ಅಬಕಾರಿ ಸಚಿವರಿಗೆ ಹೇಳಲೇಬೇಕು, ತಿಮ್ಮಾಪುರ ಸರ್ ಅವ್ರಿಗೆ. ಯಾಕಂದ್ರೆ ಇಷ್ಟು ಸಾವಿರಾರು ಜನ ಒಟ್ಟಿಗೆ ಸೇರಿಸಿರೋದಾಗಿರ್ಬೋದು, ಇಷ್ಟು ಅದ್ಧೂರಿಯಾದ ಒಂದು ವೇದಿಕೆ ಸಜ್ಜಾಗಿರ್ಬೋದು, ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ನಿನ್ನೆ ಅರ್ಜುನ್ ಜನ್ಯ ಸರ್ ಹಾಗೂ ರಾಜೇಶ್ ಕೃಷ್ಣನ್ ಸರ್ ಅವರ ಕಾನ್ಸರ್ಟ್ ಇತ್ತು. ಇವತ್ತು ವಿಜಯ್ ಪ್ರಕಾಶ್ ಸರ್ ಅವರ ಕಾನ್ಸರ್ಟ್ ಇರುತ್ತೆ. ಸೊ 2 ದಿನಗಳ ಕಾಲದ ನಿರೂಪಣೆ ನನಗೆ ಸಿಕ್ಕಿರೋದು ನನ್ನ ಭಾಗ್ಯ ಅಂತ ಅನ್ಕೊಂತೀನಿ.
ಇದಿಷ್ಟು ಅನುಶ್ರೀ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.